ಕರ್ನಾಟಕ ಪಂಚಾಯತಿ ರಾಜ್ ಅಧಿನಿಯಮ ತಿದ್ದುಪಡಿ ಯಾವಾಗ ಜಾರಿಗೆ ಬಂದಿತು? ಆಯ್ಕೆ ಒಂದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು, ಆಯ್ಕೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೈದು, ಆಯ್ಕೆ ಮೂರು ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತು ಆಯ್ಕೆ ನಾಲ್ಕು ಎರಡು ಸಾವಿರದ ಎರಡು. ಸರಿಯಾದ ಉತ್ತರ ಆಯ್ಕೆ ಒಂದು ಸಾವಿರದ ಒಂಬೈನೂರ ತೊಂಬತ್ತ ಮೂರು. ವಿಶ್ವದ ಅತ್ಯಂತ ಚಿಕ್ಕ ದೇಶ ಯಾವುದು? ಆಯ್ಕೆ ಒಂದು ಭೂತಾನ್, ಆಯ್ಕೆ ಎರಡು ವ್ಯಾಟಿಕನ್ ನಗರ, ಆಯ್ಕೆ ಮೂರು ಶ್ರೀಲಂಕಾ ಮತ್ತು ಆಯ್ಕೆ ನಾಲ್ಕು ನೇಪಾಳ. ಸರಿಯಾದ ಉತ್ತರ ಆಯ್ಕೆ ಎರಡು ವ್ಯಾಟಿಕನ್ ನಗರ. ಆಹಾರವನ್ನು ತಂಪಾಗಿಸ್ ತಂಪಾಗಿಸಲು ಮತ್ತು ಫ್ರೀಜ್ ಮಾಡಲು ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತದೆ? ಆಯ್ಕೆ ಒಂದು ಆಮ್ಲಜನಕ, ಆಯ್ಕೆ ಎರಡು ಸೋಡಿಯಂ, ಆಯ್ಕೆ ಮೂರು ಹೈಡ್ರೋಜನ್ ಮತ್ತು ಆಯ್ಕೆ ನಾಲ್ಕು ಸಾರಜನಕ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಸಾರಜನಕ ಅಂದರೆ ನೈಟ್ರೋಜನ್. ಗಾಂಧೀಜಿಯವರು ಕರ್ನಾಟಕಕ್ಕೆ ಮೊದಲ ಬಾರಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಭೇಟಿ ನೀಡಿದಾಗ ಯಾರ ಪುತ್ಥಳಿಯನ್ನು ಬಿಡುಗಡೆ ಮಾಡಿದರು? ಆಯ್ಕೆ ಒಂದು ಲಾಲಾ ಲಜಪತ್ ರಾಯ್, ಆಯ್ಕೆ ಎರಡು ಗೋಪಾಲಕೃಷ್ಣ ಗೋಖಲೆ, ಆಯ್ಕೆ ಮೂರು ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಆಯ್ಕೆ ನಾಲ್ಕು ಬಾಲಗಂಗಾಧರ ತಿಲಕ್. ಸರಿಯಾದ ಉತ್ತರ ಆಯ್ಕೆ ಎರಡು ಗೋಪಾಲಕೃಷ್ಣ ಗೋಖಲೆ. ಸಂಸ್ಕೃತದ ನಂತರ ಅತ್ಯಂತ ಪ್ರಾಚೀನವಾದ ಭಾಷೆ ಯಾವುದು? ಆಯ್ಕೆ ಒಂದು ತಮಿಳು, ಆಯ್ಕೆ ಎರಡು ಕನ್ನಡ, ಆಯ್ಕೆ ಮೂರು ಹಿಂದಿ ಮತ್ತು ಆಯ್ಕೆ ನಾಲ್ಕು ತೆಲುಗು. ಸರಿಯಾದ ಉತ್ತರ ಆಯ್ಕೆ ಒಂದು ತಮಿಳು. ಲಿಬರ್ಟಿ ಪ್ರತಿಮೆ ಯಾವ ದೇಶದಲ್ಲಿದೆ? ಆಯ್ಕೆ ಒಂದು ಜರ್ಮನಿ, ಆಯ್ಕೆ ಎರಡು ಫ್ರಾನ್ಸ್, ಆಯ್ಕೆ ಮೂರು ಅಮೇರಿಕಾ ಮತ್ತು ಆಯ್ಕೆ ನಾಲ್ಕು ಇಂಗ್ಲೆಂಡ್. ಸರಿಯಾದ ಉತ್ತರ ಆಯ್ಕೆ ಮೂರು ಅಮೇರಿಕಾ. ಮಾನವನಲ್ಲಿನ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಆಯ್ಕೆ ಒಂದು ಮೂವತ್ತೆರಡು, ಆಯ್ಕೆ ಎರಡು ನಲವತ್ತಾರು, ಆಯ್ಕೆ ಮೂರು ನಲವತ್ತೊಂದು ಮತ್ತು ಆಯ್ಕೆ ನಾಲ್ಕು ನಲವತ್ತೆಂಟು.
ಸರಿಯಾದ ಉತ್ತರ ಆಯ್ಕೆ ಎರಡು ನಲವತ್ತ ಆರು. ಮ್ಯಾರಥಾನ್ ಓಟದ ಪ್ರಮಾಣಿತ ದೂರ ಎಷ್ಟು? ಆಯ್ಕೆ ಒಂದು ನಲವತ್ತು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್, ಆಯ್ಕೆ ಎರಡು ನಲವತ್ತೊಂದು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್, ಆಯ್ಕೆ ಮೂರು ನಲವತ್ತೆರಡು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್ ಮತ್ತು ಆಯ್ಕೆ ನಾಲ್ಕು ನಲವತ್ತ್ಮೂರು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್. ಸರಿಯಾದ ಉತ್ತರ ಆಯ್ಕೆ ಮೂರು ನಲವತ್ತೆರಡು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್. ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು? ಆಯ್ಕೆ ಒಂದು ಸಾರಜನಕ, ಆಯ್ಕೆ ಎರಡು ಜಲಜನಕ, ಆಯ್ಕೆ ಮೂರು ಇಂಗಾಲದ ಡೈಆಕ್ಸೈಡ್ ಮತ್ತು ಆಯ್ಕೆ ನಾಲ್ಕು ಆಮ್ಲಜನಕ. ಸರಿಯಾದ ಉತ್ತರ ಆಯ್ಕೆ ಒಂದು ಸಾರಜನಕ. ಯಾವ ಪ್ರಾಣಿ ತನ್ನ ಕಣ್ಣುಗಳನ್ನು ಮುಚ್ಚದೆಯೇ ನಿದ್ರಿಸುತ್ತದೆ? ಆಯ್ಕೆ ಒಂದು ಜಿರಾಫೆ, ಆಯ್ಕೆ ಎರಡು ಕುದುರೆ, ಆಯ್ಕೆ ಮೂರು ಆನೆ ಮತ್ತು ಆಯ್ಕೆ ನಾಲ್ಕು ಡಾಲ್ಫಿನ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಡಾಲ್ಫಿನ್. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಯಾವುದು? ಆಯ್ಕೆ ಒಂದು ಧಾರವಾಡ, ಆಯ್ಕೆ ಎರಡು ಬೆಂಗಳೂರು, ಆಯ್ಕೆ ಮೂರು ಮಂಗಳೂರು ಮತ್ತು ಆಯ್ಕೆ ನಾಲ್ಕು ಕಲಬುರ್ಗಿ. ಸರಿಯಾದ ಉತ್ತರ ಆಯ್ಕೆ ಎರಡು ಬೆಂಗಳೂರು, ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಯ್ಕೆ ಒಂದು ಗುಜರಾತ್, ಆಯ್ಕೆ ಎರಡು ಪಶ್ಚಿಮ ಬಂಗಾಳ, ಆಯ್ಕೆ ಮೂರು ಮಹಾರಾಷ್ಟ್ರ ಮತ್ತು ಆಯ್ಕೆ ನಾಲ್ಕು ತಮಿಳುನಾಡು. ಸರಿಯಾದ ಉತ್ತರ ಆಯ್ಕೆ ಒಂದು ಗುಜರಾತ್. ಭಾರತದಲ್ಲಿ ಸ್ಥಾಪಿತವಾದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? ಆಯ್ಕೆ ಒಂದು ಸುಂದರಬನ್ಸ್, ಆಯ್ಕೆ ಎರಡು ತಾಂಡೋಬಾ, ಆಯ್ಕೆ ಮೂರು ಕಾಜಿರಂಗ ಮತ್ತು ಆಯ್ಕೆ ನಾಲ್ಕು ಜಿಮ್ ಕಾರ್ಬೆಟ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಜಿಮ್ ಕಾರ್ಬೆಟ್.
Indian Institute of Soil Science I I S S C ಈ ಕೆಳಕಂಡ ಯಾವ ನಗರದಲ್ಲಿದೆ? ಆಯ್ಕೆ ಒಂದು ಹೈದರಾಬಾದ್, ಆಯ್ಕೆ ಎರಡು ಭೋಪಾಲ್, ಆಯ್ಕೆ ಮೂರು ಭುವನೇಶ್ವರ ಮತ್ತು ಆಯ್ಕೆ ನಾಲ್ಕು ಕಟಕ್. ಸರಿಯಾದ ಉತ್ತರ ಆಯ್ಕೆ ಎರಡು ಭೋಪಾಲ್. ಫರ್ಡಿನಾಂಡ್ ಮೆಗೆಲನ್ ಅವರ ಮೊದಲ ಯಶಸ್ವಿ ವಿಶ್ವ ಪ್ರದಕ್ಷಿಣೆ ಯಾವ ವರ್ಷದಲ್ಲಿ ನಡೆಯಿತು? ಆಯ್ಕೆ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತೆರಡು, ಆಯ್ಕೆ ಎರಡು ಸಾವಿರದ ಐನೂರ ಇಪ್ಪತ್ತು, ಆಯ್ಕೆ ಮೂರು ಸಾವಿರದ ಐನೂರ ಎಂಬತ್ತೆಂಟು ಮತ್ತು ಆಯ್ಕೆ ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು. ಸರಿಯಾದ ಉತ್ತರ ಆಯ್ಕೆ ಎರಡು ಸಾವಿರದ ಐನೂರ ಇಪ್ಪತ್ತು. ರಕ್ತ ಹೆಪ್ಪುಗಟ್ಟಲು ಸಹಾಯವಾಗುವ ವಿಟಮಿನ್ ಯಾವುದು? ಆಯ್ಕೆ ಒಂದು ವಿಟಮಿನ್ ಎ, ಆಯ್ಕೆ ಎರಡು ವಿಟಮಿನ್ ಬಿ, ಆಯ್ಕೆ ಮೂರು ವಿಟಮಿನ್ ಸಿ ಮತ್ತು ಆಯ್ಕೆ ನಾಲ್ಕು ವಿಟಮಿನ್ ಕೆ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ವಿಟಮಿನ್ ಕೆ. ಮೀನುಗಳನ್ನು ಕುರಿತು ಅಧ್ಯಯನ ನಡೆಸುವ ಪ್ರಾಣಿಶಾಸ್ತ್ರದ ಶಾಖೆ ಯಾವುದು? ಆಯ್ಕೆ ಒಂದು ಡೆಂಡ್ರಾಲಜಿ, ಆಯ್ಕೆ ಎರಡು ಹರೈಯಾಲಜಿ, ಆಯ್ಕೆ ಮೂರು ಇಕ್ತಿಯಾಲಜಿ ಮತ್ತು ಆಯ್ಕೆ ನಾಲ್ಕು ಅಗ್ನಿಕಾಲಜಿ. ಸರಿಯಾದ ಉತ್ತರ ಆಯ್ಕೆ ಮೂರು ಇಕ್ತಿಯಾಲಜಿ. ವಿಶ್ವದ ಅತಿ ದೊಡ್ಡ ಮೀನುಗಾರಿಕಾ ಮೈದಾನ ಯಾವುದು? ಆಯ್ಕೆ ಒಂದು ಉತ್ತರ ಸಮುದ್ರ, ಆಯ್ಕೆ ಎರಡು ಈಶಾನ್ಯ ಪೆಸಿಫಿಕ್, ಆಯ್ಕೆ ಮೂರು ನ್ಯೂಫೌಂಡ್ಲ್ಯಾಂಡ್ ನೀರು ಮತ್ತು ಆಯ್ಕೆ ನಾಲ್ಕು ಜಪಾನ್ ಸಮುದ್ರ. ಸರಿಯಾದ ಉತ್ತರ ಆಯ್ಕೆ ಒಂದು ಉತ್ತರ ಸಮುದ್ರ. ಭಾರತದ ಉಪರಾಷ್ಟ್ರಪತಿಯನ್ನು ಯಾರು ಚುನಾಯಿಸುತ್ತಾರೆ? ಆಯ್ಕೆ ಒಂದು ಸಂಸದರು ಮತ್ತು ಶಾಸಕರು, ಆಯ್ಕೆ ಎರಡು ಲೋಕಸಭೆ ಮತ್ತು ರಾಜ್ಯಸಭೆಗಳ ಸದಸ್ಯರು, ಆಯ್ಕೆ ಮೂರು ರಾಜ್ಯಸಭೆ ಸದಸ್ಯರು ಮಾತ್ರ ಮತ್ತು ಆಯ್ಕೆ ನಾಲ್ಕು ಜನರು. ಸರಿಯಾದ ಉತ್ತರ ಆಯ್ಕೆ ಎರಡು ಲೋಕಸಭೆ ಮತ್ತು ರಾಜ್ಯಸಭೆಗಳ ಸದಸ್ಯರು. ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ಯಾವ ವರ್ಷದಲ್ಲಿ ನಡೆಯಿತು? ಆಯ್ಕೆ ಒಂದು ಸಾವಿರದ ಒಂಬೈನೂರ ಹದಿನಾಲ್ಕು, ಆಯ್ಕೆ ಎರಡು ಸಾವಿರದ ಒಂಬೈನೂರ ಹದಿನೇಳು, ಆಯ್ಕೆ ಮೂರು ಸಾವಿರದ ಒಂಬೈನೂರ ಇಪ್ಪತ್ತು ಮತ್ತು ಆಯ್ಕೆ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. ಸರಿಯಾದ ಉತ್ತರ ಆಯ್ಕೆ ಎರಡು ಸಾವಿರದ ಒಂಬೈನೂರ ಹದಿನೇಳು.
ದೆಹಲಿ ಯಾವ ನದಿಯ ದಂಡೆಯಲ್ಲಿದೆ? ಆಯ್ಕೆ ಒಂದು ಗಂಗಾ ನದಿ, ಆಯ್ಕೆ ಎರಡು ಯಮುನಾ ನದಿ, ಆಯ್ಕೆ ಮೂರು ಬ್ರಹ್ಮಪುತ್ರ ಮತ್ತು ಆಯ್ಕೆ ನಾಲ್ಕು ಸಟ್ಲೇಜ್ ನದಿ. ಸರಿಯಾದ ಉತ್ತರ ಆಯ್ಕೆ ಎರಡು ಯಮುನಾ ನದಿ. ಸಂವಿಧಾನ ರಚನಾ ಸಭೆಯಲ್ಲಿ ಬಾಂಬೆ ಪ್ರಾಂತ್ಯವನ್ನು ಈ ಕೆಳಗಿನ ಯಾರು ಪ್ರತಿನಿಧಿಸಿದ್ದರು? ಆಯ್ಕೆ ಒಂದು ಕೆ ಚೆಂಗಲ್ ರಾಯರೆಡ್ಡಿ, ಆಯ್ಕೆ ಎರಡು ಎಚ್ ಸಿದ್ದವೀರಪ್ಪ, ಆಯ್ಕೆ ಮೂರು ಎಸ್ ನಿಜಲಿಂಗಪ್ಪ ಮತ್ತು ಆಯ್ಕೆ ನಾಲ್ಕು ಕೆ ಎಂ ಪುಣಚ್ಚ. ಸರಿಯಾದ ಉತ್ತರ ಆಯ್ಕೆ ಮೂರು ಎಸ್ ನಿಜಲಿಂಗಪ್ಪ. ನಾಣ್ಯಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಆಯ್ಕೆ ಒಂದು ನ್ಯೂಮಿಸ್ಮ್ಯಾಟಿಕ್ಸ್, ಆಯ್ಕೆ ಎರಡು ಕ್ಯಾಲಿಗ್ರಫಿ, ಆಯ್ಕೆ ಮೂರು ಎ ಮತ್ತು ಬಿ ಎರಡು, ಆಯ್ಕೆ ನಾಲ್ಕು ಮೇಲೆ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದು ನ್ಯೂಮಿಸ್ಮ್ಯಾಟಿಕ್ಸ್. ಕೌಟಿಲ್ಯನ ಅರ್ಥಶಾಸ್ತ್ರವು ಯಾವುದನ್ನು ವ್ಯವಹರಿಸುತ್ತದೆ? ಆಯ್ಕೆ ಒಂದು ಆಯುರ್ವೇದ, ಆಯ್ಕೆ ಎರಡು ಜ್ಯೋತಿಷ್ಯ, ಆಯ್ಕೆ ಮೂರು ಖಗೋಳಶಾಸ್ತ್ರ ಖಗೋಳ ವಿಜ್ಞಾನ ಮತ್ತು ಆಯ್ಕೆ ನಾಲ್ಕು ಸಾರ್ವಜನಿಕ ಆಡಳಿತ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಸಾರ್ವಜನಿಕ ಆಡಳಿತ. ಕಾರಾಗೃಹದಲ್ಲಿ ಯಾವ ಸ್ವಾತಂತ್ರ್ಯ ಹೋರಾಟಗಾರ ಅನ್ನ ಸತ್ಯಾಗ್ರಹ ಮಾಡಿ ಮೃತಪಟ್ಟನು? ಆಯ್ಕೆ ಒಂದು ಸುಭಾಷ್ ಚಂದ್ರ ಬೋಸ್, ಆಯ್ಕೆ ಎರಡು ಬಿಪಿನ್ ಚಂದ್ರಪಾಲ್, ಆಯ್ಕೆ ಮೂರು ಜತಿನ್ ದಾಸ್ ಮತ್ತು ಆಯ್ಕೆ ನಾಲ್ಕು ಲಾಲಾ ಲಜಪತ್ ರಾಯ್. ಸರಿಯಾದ ಉತ್ತರ ಆಯ್ಕೆ ಮೂರು ಜತಿನ್ ದಾಸ್.